Welcome to my YouTube channel. ನೋಡ್ಕೊಳ್ಳಿ, Job Fair ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಬೃಹತ್ ಉದ್ಯೋಗ ಮೇಳ ಇರುತ್ತೆ. ಆನ್ಲೈನ್ ನೋಂದಣಿ ಮಾಡುವ ಡೈರೆಕ್ಟ್ ಲಿಂಕ್ ಈ ವಿಡಿಯೋದಲ್ಲಿ ಸಿಗುತ್ತೆ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಫಾಲೋ ಮಾಡಿ, ಓಕೆನಾ? ಈ ವೆಬ್ಸೈಟ್ನ ಕೂಡ ಅವಾಗ ಅವಾಗ ವಿಸಿಟ್ ಮಾಡ್ತಾಯಿರಿ, ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಆಗ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ರಾಜ್ಯದ ಸರ್ಕಾರವು ಇದೇ ಫೆಬ್ರವರಿ 19 ಹಾಗೂ 20ರಂದು ರಾಜ್ಯ ಮಟ್ಟದ ಉದ್ಯೋಗ ಮೇಳ, ಸ್ಟೇಟ್ ಲೆವೆಲ್ Job Fair ಯೋಜನೆ ಮಾಡಿದೆ. ಇದಕ್ಕೆ ಉದ್ಯೋಗ ಮೇಳದ ಸಹಾಯವಾಣಿ ಬೇಡಿಕೆ ಮಾಡಲಾಗುತ್ತದೆ. ಉದ್ಯೋಗ ಮೇಳಕ್ಕೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ಈ ನಂಬರ್ಗೆ ಕರೆ ಮಾಡಿ ಏನು ಕೇಳ್ಕೊಬೋದು ನೀವು, ಓಕೆನಾ? ಇವಾಗ ಯಾವ ಥರ ರಿಜಿಸ್ಟರ್ ಆಗಬೇಕಂತ ನೋಡ್ಕೊಳ್ಳಿ. ಬೃಹತ್ ಉದ್ಯೋಗ ಮೇಳ ಉದ್ಯೋಗಾಂಕ್ಷಿಗಳು ಮತ್ತು ಉದ್ಯೋಗದಾತರು ಸ್ಕಿಲ್ಸ್ ಕಾಂಟ್ಯಾಕ್ಟ್ ವೆಬ್ಸೈಟ್ ಇದನ್ನು ಭೇಟಿ ಮಾಡಿ ವಿವಿಧ ಹಂತದಲ್ಲಿ ನೋಂದಾಯಿಸಿ ಮಾಡಿಕೊಳ್ಳಬಹುದು. ಇದು ರಾಜ್ಯಮಟ್ಟದ ಉದ್ಯೋಗ ಮೇಳ ಪರಿಣಾಮಕಾರಿ ಯೋಜನೆ ಮಾಡಲಾಗಿದೆ. ತಂಡ ರಚನೆ ಮಾಡಿದೆ. ಕೈಗಾರಿಕಾ ಸಚಿವ MP Patil, next Priyanka Kharge, ಓಕೆನಾ? ಸಚಿವ ಶರಣ ಪ್ರಕಾಶ್ ಪಾಟೀಲ್, ಉನ್ನತ ಶಿಕ್ಷಣ ಡಾಕ್ಟರ್ MC Sudhakar ತಂಡ ಇದನ್ನು ಮಾಡ್ತಾ ಇದ್ದಾರೆ, ಓಕೆನಾ? ಏನಿದೆ ಅಂತ ನೋಡೋಣ. ರಚನೆ ಮಾಡಲಾಗಿದ್ದು ಉದ್ಯೋಗ ಹುಡುಕ್ತಾ ಇರೋರಿಗೆ ಇದು ಒಂದು ಇಂಪಾರ್ಟೆಂಟ್ ನ್ಯೂಸು. ನೋಡ್ಕೊಳ್ಳಿ, ಏನೇನಿದೆ ಅಂತ ನೋಡೋಣ. ವಿದೇಶದಲ್ಲಿರುವ ಉದ್ಯೋಗಾವಕಾಶ, ಜಾಬ್ ಆಪರ್ಚುನಿಟಿ ಕುರಿತು ಸಲಹೆ ಪರೀಕ್ಷಿಸಲು CM Siddaramaiah ಸೂಚಿಸಿದ್ದಾರೆ. ರಾಜ್ಯದ ಯುವಕರು ಆಪರ್ಚುನಿಟೀಸ್ ಬೇಕಂದರೆ ಇದನ್ನು ಹೋಗಿ ಇವೇ ಮೇಳದಲ್ಲಿ ಭಾಗವಹಿಸ್ಬೋದು. ಈ ನೀತಿಯನ್ನು ರೂಪಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಇವಾಗ ಏನಿದೆ ಅಂತ ನೋಡೋಣ. ಉದ್ಯೋಗಾವಕಾಶ ಯಾವಾಗಿದ್ದ ಇರುತ್ತೆ? 26ರಿಂದ 27 ಫೆಬ್ರವರಿ 2024ರವರೆಗೂ ಇರುತ್ತೆ. ಸ್ಥಳ ಅರಮನೆ ಮೈದಾನ, ಬೆಂಗಳೂರಲ್ಲಿರುತ್ತೆ. ಯಾವ ಥರ ನೋಂದಣಿ ಮಾಡ್ಕೋಬೋದು ನೋಡ್ಕೊಳ್ಳಿ. ವೆಬ್ಸೈಟ್ಗೆ ಹೋಗ್ಬಿಟ್ಟು ರಿಜಿಸ್ಟರ್ ಮೇಲೆ ಮಾಡ್ಕೊಳ್ಳಿ. ಉದ್ಯೋಗ ಮೇಳ ಮೇಲೆ ಕ್ಲಿಕ್ ಮಾಡಿ ಅಭ್ಯರ್ಥಿ ನೋಂದಣಿ ಮಾಡ್ಕೊಳ್ಳಿ, ಅರ್ಜಿ ಭರ್ತಿ ಮಾಡಿ ಸಲ್ಲಿಸಿ. ನೆಕ್ಸ್ಟು ರಿಜಿಸ್ಟರ್ ಮೇಲೆ ಸೇಮ್ ಪ್ರೊಸೆಸರ್ ಇರುತ್ತೆ ಎಲ್ಲನೂ ಕೂಡ. ಸ್ಕಿಲ್ ಡೆವಲಪ್ಮೆಂಟ್ 80,000ದಷ್ಟು ರಿಜಿಸ್ಟರ್ ಆಗಿದೆ ಎಂದು ಕೈಗಾರಿಕಾ ಸಚಿವ ಎಂ ಪಾಟೀಲ್ ತಿಳಿಸಿದ್ದಾರೆ. ಕನ್ನಡದ ಯುವಕರಿಗೆ ನೋಂದಣಿ ಉದ್ಯೋಗ ನೀಡಲಾಗುತ್ತದೆ ಎಂದು ಹೇಳಿದ್ದಾರೆ. ಉದ್ಯೋಗ ಮೇಳ ನಡೆಯುವ ಸ್ಥಳ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಬೆಂಗಳೂರು ಅರಮನೆ ಮೈದಾನ, ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್. 2 ದಿನ ಬೃಹತ್ ಉದ್ಯೋಗ ಮೇಳ ಆಯೋಜಿಸಲಾಗಿದೆ. ಇಂಟ್ರೆಸ್ಟ್ ಇರೋರು ಬೇಗನೆ ಹೋಗಿ ಈ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಹೋಗಿ ಇದರಲ್ಲೇ ಭಾಗವಹಿಸಲಿ. ಇದೇ ರೀತಿ ನೋಡ್ತಾರೆ. Thank for watching this video. Take care, bye.